ಈಗ ಚೀನಾ ಹೇಳ್ತಿರೋದು ಭಾರತ ಭಾರತದ ಸೈನಿಕರೇ ಗಡಿ ದಾಟ್ ಬಂದ್ರು, ಗಡಿ ನಿಯಮ ಉಲ್ಲಂಘನೆ ಮಾಡಿದ್ರು, ಅದು ಒಂದ್ಸಲ ಅಲ್ಲ ಎರಡೆರಡು ಸಲ, ಅದಕ್ಕೋಸ್ಕರ ಈ ತರ ಘರ್ಷಣೆ ಆಗಿದೆ ಅಂತ ಚೀನಾ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಹಾಗಾಗಿ ಭಾರತ ಈಗ ಏನು ಮಾಡಬಹುದು? ಈಗ ಕೇಂದ್ರ ಸರ್ಕಾರದಲ್ಲಿ ಉನ್ನತ ಉನ್ನತ ಮಟ್ಟದಲ್ಲಿ ಸಭೆಗಳಾಗ್ತಾ ಇದೆ, ಅಧಿಕಾರಿಗಳು ಈ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡಬೇಕಾಗಿದೆ. ಆಕ್ಚುಯಲ್ ಆಗಿ ನಿನ್ನೆ ರಾತ್ರಿ ಆಗಿದ್ದೇನು, ನಮ್ಮ ಸೈನಿಕರು ಯಾವ ತರ ವರ್ತನೆಯನ್ನ ಮಾಡಿದ್ರು ಆ ಭಾಗದಲ್ಲಿ, ಅಂದ್ರೆ ಚೀನಾ ಸೈನಿಕರು ಯಾವ ತರ ವರ್ತನೆಯನ್ನ ತೋರಿದ್ರು, ಪ್ರಚೋದನೆ ಕೊಟ್ಟಿದ್ಯಾರು, ಈ ವಿಚಾರವಾಗಿ ಒಂದು ಅಧಿಕೃತ ಹೇಳಿಕೆ ಈಗ ಹೊರಬೀಳಬೇಕಾಗಿದೆ. ಸೊ ಆ ನಿರೀಕ್ಷೆಯಲ್ಲಿ ನಾವು ಕೂಡ ಇದೀವಿ. ಸೊ ಇದೇ ವಿಚಾರವಾಗಿ ಮುರಳಿ ಅವರು ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ರು. ಸರ್, ಇವಾಗ ಭಾರತ ಯಾವ ತರ ಅಧಿಕೃತ ಪ್ರಕಟಣೆಯನ್ನ ಹೊರಡಿಸುತ್ತೆ, ಆ ಕಾತರತೆಯಲ್ಲಿ ನಾವು ಕೂಡ ಇದ್ದೀವಿ, ಒಂದು ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇದೆ. ಒಂದ್ ವೇಳೆ ಅಧಿಕೃತ ಆಯ್ತು, ಒಂದು ಫೈರಿಂಗ್ ಆಯ್ತು ಅಂತಾನೆ ಇಟ್ಕೊಳ್ಳಿ, ಅಕಸ್ಮಾತ್ ಹೇಳಿದ್ರೆ ಸೊ ಯಾವ ತರ ಕ್ರಮಗಳನ್ನ ಭಾರತ ಕೈಗೊಳ್ಬೇಕಾಗತ್ತೆ? ಅಂದ್ರೆ ಆ ಭಾಗದಲ್ಲಿ ಸೈನಿಕರ ಸಂಖ್ಯೆಯನ್ನ ಹೆಚ್ಚಳ ಮಾಡೋದಾ ಅಥವಾ ವಾಪಸ್ ಕರೆಸ್ಕೊಳ್ಳೋದಾ, ಏನ್ ಮಾಡ್ಬೇಕಾಗತ್ತೆ?
ನೋಡಿ, ಆ, ನಮ್ಮ ದೇಶ ಯಾವ ತರ ಅಧಿಕೃತ ಪ್ರಕಟಣೆ ಕೊಡ್ತಾರೆ ಅಂತ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು. ಆ ಅವ್ರು ಬಂದು ಹೇಳ್ತಾರೆ, ಇಲ್ಲ ಯಾವ ತರ ಫೈರಿಂಗು ಆಗ್ಲಿಲ್ಲ, ಯಾಕೆ ಬರೇ ಇದು ಒಂದ್ ದೊಡ್ಡ ಮಿಸ್ಅಂಡರ್ಸ್ಟ್ಯಾಂಡಿಂಗು, ನಾವ್ ಇದನ್ನ ಮುಂದುವರಿಯಕ್ ಬಿಡಬಾರ್ದು, ಇದನ್ನ ಇಲ್ಲೇ ನಾವು ಮುಗಿಸ್ಬೇಕು. ಆ, ನಮ್ಮ ಇದು ಚೈನಾ ಆ ಇದು ರಕ್ಷಾಂಗ ರಕ್ಷಾ ಮಂ ಇದನ್ನ ವಿದೇಶಾಂಗ ಸಚಿವರು ಇದೇ ತರ ಉತ್ತರ ಇದೇ ಇದೇ ತರ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಮಗೆ ಇದನ್ನ ಚೈನಾ ವಿರುದ್ಧ ಯಾವ ತರ ಆ ಸಂಘರ್ಷ ಮಾಡಕ್ಕೂ ಏನು ಇಷ್ಟ ಇಲ್ಲ, ಈ ಮಾತು ಇಲ್ಲೇ ಮುಕ್ತಾಯ ಮಾಡ್ಬೇಕು ಅನ್ನುವಂತ ಹೇಳಿಕೆನೇ ಕೊಡ್ತಾರೆ. ಬೇಕಾದ್ರೆ ನೀವು ಕಾದ್ಬಿಟ್ಟು ನೋಡಿ, ನೀವು ಅವ್ರು ಖಂಡಿತ ಇಲ್ಲ ಅವ್ರು ಬಂದ್ರು ನಮ್ಮ ಫೈಲ್ ಮಾಡಿದ್ರು, ನಮ್ಮ ನಮ್ಮ ಸೈನಿಕ ಸತ್ತೋದ್ರು ಅನ್ನೋ ಮಾತು ಆಡೋದೂ ಇಲ್ಲ ಅವ್ರು. ಯಾಕೆ ಅಂದ್ರೆ ಈ ಸದ್ಯದಲ್ಲಿ ಆ ತರ ಮಾತು ಆಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಈಗ ಏನಾರು ಮಾಡಿ ಇದನ್ನ ಆ ಮಾತು ಮುಗಿಸ್ಬೇಕಾಗಿದೆಯಾ ಹೊರತು ಈಗ ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗೋದ್ರಿಂದ ಏನು ಪ್ರಯೋಜನ ಇಲ್ಲ. ಆ ಈಗ ಒಂದು ಒಂದು ಕಡೆ ನಾವು ಸರಿಯಾಗಿ ಇಷ್ಟು ದಿವಸ ನಡೀತಾ ಇತ್ತಲ್ಲ ಮಾತುಕತೆ, ಒಂದು ಆರು ಏಳು ರೌಂಡ್ ಮಾತುಕತೆ ಆಯ್ತು, ಅದನ್ನ ಮುಂದುವರ್ಸ್ಕೊಂಡು ಹೋಗಿ ಏನಾರು ಮಾಡಿ ಈ galvan valley ಇದಕ್ಕೆ ಸ್ಟ್ಯಾಂಡ್ ಆಫ್ಗೆ ಮುಕ್ತಾಯ ಮಾಡಬೇಕು ಅಂತ ಇದನ್ನ ಐಡಿಯಾ ಅವ್ರ ತಲೆಯಲ್ಲಿ ಇದ್ದೇ ಇರುತ್ತೆ, ಅವ್ರು ಅದೇ ಮಾಡ್ತಾರೆ. ಇವೆಲ್ಲ ನಮ್ಮ ನಮ್ಮೆಲ್ಲರ ಅಭಿಪ್ರಾಯನೂ ಅದೇ. ಇದನ್ನ ನಾವು ಮುಂದುವರ ಮುಂದುವರಿಯಕ್ ಬಿಡಬಾರ್ದು. ಆಯ್ತು, ಅವ್ರು ನಮ್ ಕಡೆ ಮೂರ್ ಜನ ಸತ್ರು, ಅವ್ರ ಕಡೆ ಐದ್ ಜನ ಸತ್ರು, ಮುಗೀತು, ಇಲ್ಲಿಗೆ ಮಾತು ಮುಗಿಸ್ಬೇಕು. ಯಾವ ತರಾನು ಇದನ್ನ ಮುಂದುವರಿಸಬಾರ್ದು. ಯಾಕೆಂದ್ರೆ ನಮಗೆ ಇದಕ್ಕಿಂತ ದೊಡ್ಡ ಯುದ್ಧ ನಮ್ ಕೈಲಿದೆ, ನಾವು ಆಡ್ತಾ ಇದೀವಿ ವಿತ್ ಇನ್ವಿಸಿಬಲ್ ಎನಿಮಿ. ನಮ್ಗೆ ಗೊತ್ತಲ್ಲ ಎನಿಮಿ ಯಾರು ಅಂತ, ಜನ ಸಾಯ್ತಾ ಇದ್ದಾರೆ. ಅದ್ರ ವಿಷಯ ನಾವು ಮೊದಲು ಯೋಚನೆ ಮಾಡಿ ನಮ್ಮ ಎಕಾನಮಿನ ಏನಾರು ಮಾಡಿ ವಾಪಸ್ಸು ಆ ಸರಿಯಾದ ಸ್ಥಿತಿಗೆ ತಗೊಂಬರಕ್ಕೆ ನಾವು ಇದನ್ನ ಕ್ರಮ ಕೈಗೊಳ್ಬೇಕೆ ಹೊರತು ಈ ಚೈನೀಸ್ ಹಿಂದೆ ನಾವು ಖಂಡಿತ ಓಡಬಾರ್ದು ಅನ್ನುವಂತಹ ಅಭಿಪ್ರಾಯ ನಮ್ಮೆಲ್ಲರದು.
ಒಂದು ಚಿಕ್ಕ ಕ್ಲಾರಿಫಿಕೇಶನ್ ಸರ್, ಜನರಿಗೆ ಅರ್ಥ ಆಗಂಗ್ ಹೇಳೋದಾದ್ರೆ, ಈಗ ಇದು ಎಲ್ ಎ ಸಿ, ನಾವು ಜಮ್ಮು ಕಾಶ್ಮೀರ ಆ ಭಾಗದಲ್ಲಿ ನೋಡೋದಾದ್ರೆ ಪಾಕಿಸ್ತಾನ ಮತ್ತೆ ಭಾರತ ಗಡಿ ರೇಖೆಯನ್ನ ಎಲ್ ಒ ಸಿ ಅಂತ ಕರೀತಾರೆ. ಈ ಎಲ್ ಎ ಸಿ ನ ನೀವು ಮಾತುಕತೆ ಮುಖಾಂತರ ಬಗೆಹರಿಸ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತಿದ್ದೀರಾ. ಪಾಕಿಸ್ತಾನ ಮತ್ತೆ ಭಾರತ ಗಡಿ ಭಾಗದ್ದು ಎಲ್ರಿಗೂ ಗೊತ್ತಿರೋ ವಿಚಾರ, ಅದು ಮಾತುಕತೆಯಿಂದ ಸದ್ಯಕ್ಕಂತೂ ಬಗೆಹರಿಯಂಗೆ ಕಾಣ್ತಾ ಇಲ್ಲ. ಅಂದ್ರೆ ಈ ಎಲ್ ಒ ಸಿ ಮತ್ತೆ ಎಲ್ ಎ ಸಿ ಬಗ್ಗೆ ಕ್ಲಾರಿಫಿಕೇಶನ್.
ನೋಡಿ, ಎಲ್ ಎ ಸಿ ಅದು ಎಲ್ ಎ ಸಿ ಅನ್ನೋದು ಒಂದು ಈಗ ಒಂದು ಲೈನ್ ಅಂತ ಇಟ್ಕೊಳ್ಳಿ. ಒಂದು ಲೈನು, ಆ ಲೈನು ಇನ್ವಿಸಿಬಲ್ ಲೈನು, ಅದರಿಂದ ಆ ಕಡೆ ಒಂದು ಐದು ಕಿಲೋಮೀಟರ್ ಆ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ, ಆ ಐದು ಕಿಲೋಮೀಟರ್ ದಕ್ಷಿಣ ದಿಕ್ಕಿನಲ್ಲಿ ಯಾವ ತರ ಮಿಲಿಟರಿ ಎಂಗೇಜ್ಮೆಂಟ್ ಇರಬಾರ್ದು ಅಂತ ನಾವು ಎಲ್ ಎ ಸಿ ನ ಡಿಫೈನ್ ಮಾಡ್ತೀವಿ. ಆದ್ರೆ ಲೈನ್ ಆಫ್ ಕಂಟ್ರೋಲು ಅದನ್ನ ಆಲ್ರೆಡಿ ಡಿಮಾರ್ಕೆಟ್ ಮಾಡ್ಬಿಟ್ಟಿದೆ. ಅದನ್ನ ಮಾಡಿ ಅಲ್ಲಿ ಬ್ಯಾರಿಕೇಡ್ ಹಾಕಿ, ಅಲ್ಲಿ ಬಾರ್ಬರ್ಡ್ ವೈರ್ ಫೆನ್ಸ್ ಕಟ್ಟಿ, ಕೆಲವು ಕಡೆ ಇದನ್ನ ಬಾರ್ಡರ್ ವಾಲ್ ಕಟ್ಟಿ, ಇದು ಇದು line of line of control. ಅದ್ ಈ ಲೈನ್ ಆಫ್ ಕಂಟ್ರೋಲ್ ಅಲ್ಲಿ ಆ ಉತ್ತರ ದಿಕ್ಕಿನಲ್ಲಿ ಐದು ಕಿಲೋಮೀಟರ್, ದಕ್ಷಿಣ ದಿಕ್ಕಿನಲ್ಲಿ ಐದು ಕಿಲೋಮೀಟರ್ ಅಂತ ಯಾವ ತರ ರೂಲ್ಸು ಇಲ್ಲ. ಲೈನ್ ಇದರಿಂದ ಎಲ್ ಒ ಸಿ ಇಂದ ಆ ಇದನ್ನ ಉತ್ತರ ದಿಕ್ಕಿನಲ್ಲಿ ಅವರು, ದಕ್ಷಿಣ ದಿಕ್ಕಿನಲ್ಲಿ ನಾವು, ಅಷ್ಟೇ ಮುಗಿತು ಮಾತು. ಆದ್ರೆ ಎಲ್ ಎ ಸಿ ಇದೆ, ಅದು ಒಂಥರ invisible line. L A C ಆಗಿದ್ದೇ ಎಲ್ ಎ ಸಿನೇ ಇನ್ವಿಸಿಬಲ್ ಇವತ್ತು. ಆ ಅದರಿಂದ ಅವರು ಚೈನೀಸು ಅಡ್ವಾಂಟೇಜ್ ತಗೊಂಡು ಅದನ್ನ ಪುಷ್ ಮಾಡ್ಕೊಂಡ್ ಬಂದಿದ್ದಾರೆ. ಅವರು ಆ ಐದು ಕಿಲೋಮೀಟರ್ ಆ ಕಡೆ ಅವ್ರು ಯಾವ ತರ ಮಿಲಿಟರಿ ಎಸ್ಟಾಬ್ಲಿಷ್ಮೆಂಟ್ ಮಾಡಬಾರ್ದು ಅನ್ನುವಂತಹ ಒಂದು ರೂಲ್ ಇದ್ರೂನು ಅವರು series of one and two ನಲ್ಲಿ ಅವ್ರದ್ದು ಫುಲ್ ಆರ್ಮಿ ಬೇಸ್ ನ ರೆಡಿ ಮಾಡ್ಕೊಂಡಿದ್ದಾರೆ. ಎಲ್ಲಿ ಅದು L A C L O ಸಿಗೆ ಇದ್ರದ್ದು ಡಿಫ್ರೆನ್ಸು. ಇದನ್ನ ಎಲ್ ಎ ಸಿ ನ ನಾವು regular L O C convert ಮಾಡಿ ಅದಕ್ಕೆ ಬಾರ್ಬರ್ಡ್ ವೈರ್ ಫೆನ್ಸ್ ಹಾಕಿ ಅದನ್ನ ಪೂರ್ತಿ ಡಿಮಾರ್ಕೆಟ್ ಮಾಡೋ ತನಕ ಈ ತೊಂದರೆಗಳು ಮುಂದುವರಿಯುತ್ತೆ ಅಂತ ಇದು ಎಲ್ಲ ಮಿಲಿಟರಿ ಪಂಡಿತರ ಅಭಿಪ್ರಾಯ.
ಕರೆಕ್ಟ್. ಅಂದ್ರೆ ಇದರಲ್ಲಿ ಔಟರ್ ಲೈನು ಕಾಣೋದಿಲ್ಲ, ಇನ್ನರ್ ಲೈನಿಗೂ ಒಂದು ಕರೆಕ್ಟ್ ಆಗಿ ಅದು ವಿಸಿಬಲ್ ಇರೋದಿಲ್ಲ.
ನಾವು
ಸೊ ಹಂಗಾಗಿ ಪದೇ ಪದೇ ಈ ತರ ಖ್ಯಾತೆಗಳು ಶುರುವಾಗುತ್ತೆ, ಘರ್ಷಣೆಗಳು ಉಂಟಾಗುತ್ತೆ.
ಹೌದು, ನೀವು ಹೇಳಿದ್ ಕರೆಕ್ಟು. ಅದಕ್ಕೆ ಔಟರ್ ಲೈನು ಗೊತ್ತಿಲ್ಲ, ಇನ್ನರ್ ಲೈನು ಗೊತ್ತಿಲ್ಲ ನಮ್ಗೆ, ಅದು ಎಲ್ಲಿದೆ ಅಂತಾನೆ ಗೊತ್ತಿಲ್ಲ. ಇವತ್ತು ಅವ್ರು ಬಂದು ಅವ್ರು ಟೆಂಟ್ ಹಾಕೊಂಡು ಕೂತ್ಕೊಂಡು ಇಲ್ಲಿ ಇದನ್ನ ಎಲ್ ಎ ಸಿ ಇಲ್ಲೇ ಇರೋದು, ಇದರ ಇನ್ನರ್ ಲೈನ್ ಇಲ್ಲೇ ಅಂತ ಅವ್ರು ಹೇಳಿದ್ರೆ ಈಗ ಏನ್ ಮಾಡೋದು? ಈಗ ಅದೇ ತರ ತಾನೇ ಆಗಿರೋದು. ಇಷ್ಟು ದಿವಸ ನೋಡಿ, ಇಷ್ಟು ವರ್ಷ ಇದನ್ನ ಪರ್ವತ ಶ್ರೇಣಿ ಒಂದರಿಂದ ಎಂಟರ ತನಕ ಇದ್ರಿಗೆ ಪ್ಯಾಂಗಾಂಗ್ ಲೇಕ್ ಉತ್ತರ ಭಾಗದಲ್ಲಿ ನಮ್ದಾಗಿತ್ತು. ನಾವಲ್ಲಿ ನಮ್ಮ ಪೆಟ್ರೋಲಿಂಗ್ ಗಾರ್ಡ್ಸ್ ಇಟ್ಟಿದ್ವಿ. ಅಲ್ಲಿ ಅಲ್ಲಿ ಇದು ಇಂಡೋ ಟಿಬೇಟಿಯನ್ ಬಾರ್ಡರ್ ಫೋರ್ಸ್ ನವರು ಪೆಟ್ರೋಲಿಂಗ್ ಮಾಡ್ತಾ ಇದ್ರು. ಇದ್ದಕ್ಕಿದ್ದಂಗೆ ಅವ್ರು ಬಂದು ಇಲ್ಲ, ಒಂದರಿಂದ ನಾಲ್ಕು ತನಕ ಇದು ನೀವು ಮಾಡ್ಕೊಳ್ಳಿ, ಐದರಿಂದ ಎಂಟು ತನಕ ನಮ್ದು ಅಂತ ಒಂದ್ ಎಂಟು ಕಿಲೋಮೀಟರ್ ಲೈನ್ ಅಲ್ಲಿ ಒಂದು ಕಚ್ಚಾ ರಸ್ತೆ ಮಾಡ್ಬಿಟ್ರು. ಅದಾದ್ಮೇಲೆ ಏನ್ ಮಾಡಿದ್ರು, ಇನ್ನೂ ಮುಂದೆ ಬಂದು ಇಲ್ಲ, ಈ ಪೂರ್ತಿ ಎಂಟು ನಮ್ದೆ, ಈಗ ಪ್ಯಾಂಗಾಂಗ್ ಲೇಕು ನಮ್ದೆ. ಪ್ಯಾಂಗಾಂಗ್ ಲೇಕು ನೂರ ಮೂವತ್ತು ಕಿಲೋಮೀಟರ್ ಉದ್ದ, ಐದು ಕಿಲೋಮೀಟರ್ ಬಿಡ್ತಿದೆ ಅದಕ್ಕೆ, ಅದು ಪೂರ್ತಿ ನಮ್ದೆ. ನಾವು ಇದರಲ್ಲಿ ಬೋಟುಗಳು ಹಾರ್ಕೋತೀವಿ, ನಾವು ಇದ್ರ ಮೇಲೆ ಬ್ರಿಡ್ಜ್ ಕಟ್ತೀವಿ, ಆ ನೀವು ಇಲ್ಲಿ ಬರಬಾರ್ದು, ಅದ್ರ ಪಕ್ಕ ನೀವು ಒಂದು ರೋಡ್ ಕಟ್ಟಿದಾರಲ್ಲ ಅದನ್ನ ರೋಡ್ ಕಟ್ಟಬಾರ್ದು. ಒಂದೊಂದ ಒಂದ ಎರಡ ಅವ್ರ ಕ್ಲೇಮ್ಸ್ ಒಂದ್ ನೂರಾರು ಕ್ಲೇಮು ಇದ್ದಕ್ಕಿದ್ದಂಗೆ ಏಪ್ರಿಲ್ ಅಲ್ಲಿ ಮಾಡಿದ್ರು.
ಕರೆಕ್ಟ್
ಯಾತಕ್ಕೆ ಅವ್ರಿಗಿಲ್ಲ ಎಲ್ ಎ ಸಿ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ ಇವತ್ತಿಗೂ.
ಸರ್, ಇವಾಗ ಮತ್ತೊಂದು ವಿಚಾರ, ಈಗ ಆ ಭಾಗದಲ್ಲಿ ಫಾರ್ ಎಕ್ಸಾಂಪಲ್ ಈಗ ಕೇಂದ್ರಾಡಳಿತ ಪ್ರದೇಶ ladakh ಇದೆ, ಅರುಣಾಚಲ್ ಪ್ರದೇಶ ಇದೆ, ಅಂದ್ರೆ ಆ ಗಡಿಯನ್ನ ಹಂಚ್ಕೊಂಡಿರೋ ಪ್ರದೇಶಗಳ ಬಗ್ಗೆ ನಾನು ಮಾತಾಡ್ತಿರೋದು, ಸಿಕ್ಕಿಂ ಇದೆ, ಉತ್ತರಾಖಂಡ್ ಇದೆ. ಸೊ ಈ ರೀಜನ್ಗಳಿಗೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ ಈ ಘರ್ಷಣೆಯಿಂದ ಮುಂಬರೋ ದಿನಗಳಲ್ಲಿ?
ಖಂಡಿತ ಆಗತ್ತೆ, ಖಂಡಿತ ಆಗತ್ತೆ. ನಾನ್ ನಿಮ್ಗೊಂದು ಚಿಕ್ಕ ಉದಾಹರಣೆ ಕೊಡ್ತೀನಿ. ಇವತ್ತು ನಾವು galvan valley, Pangong ಲೇಕ್, ಆ ಇದನ್ನ ಗೋಪ್ರಾ, ಇದು ಹಾಟ್ ಸ್ಪ್ರಿಂಗ್ಸ್ ಅಥವಾ ಆ ಇದನ್ನ ಫಿಗರ್ ಒನ್ ಟು ಏಟ್ ಯಾ ಬಗೆಹರಿಸ್ಕೊಂಡ್ವಿ ಅಂತ ಅನ್ಕೊಳ್ಳಿ ಅನ್ಕೊಳ್ಳಿ ಅವ್ರೇನ್ ಮಾಡ್ತಾರೆ, ಉತ್ತರಾಖಂಡ ಶುರು ಮಾಡ್ಕೋತಾರೆ, ಸಿಕ್ಕಿಂ ಶುರು ಮಾಡ್ಕೋತಾರೆ, ಅರುಣಾಚಲ ಅರುಣಾಚಲ್ ಪ್ರದೇಶ ಶುರು ಮಾಡ್ಕೋತಾರೆ. ಅವ್ರಿಗೆ ನಮ್ಮ ದೇಶದ ನಮ್ಮ ದೇಶ ಚೈನಾ ಜೊತೆಗೆ ನಾಲ್ಕ್ ಸಾವಿರದ ಅರವತ್ತೇಳು ಕಿಲೋಮೀಟರ್ ಬಾರ್ಡರ್ ಇದೆ ನಮ್ಮ ದೇಶಕ್ಕೂ ಚೈನಾಗೂ. ಅವ್ರು ಎಲ್ಲ ಬೇಕಾದ್ರೆ ಖ್ಯಾತೆ ಶುರು ಮಾಡ್ಕೋಬೋದು, ಎಲ್ಲಿ ಬೇಕಾದ್ರೂ. ಅವರು ಒಂದಾನೊಂದ್ ಕಾಲದಲ್ಲಿ ಏನ್ ಹೇಳಿದ್ರು, ಒಂದು ಮೂವತ್ತು ವರ್ಷಗಳ ಕೆಳಗೆ ಒಂದು ಮಾತು ಬಂದಿತ್ತು. ಆ ಆ ಇದನ್ನ ನಾನು ಓದಿರೋ ತರ ಇದ್ರೊಳಗೆ ಹಿಸ್ಟ್ರಿಯಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಆ ಇದು ಅವರು ಇದನ್ನ ನಮ್ಮ ಪ್ರಧಾನಿ ಜೊತೆಗೆ ಒಂದು ಒಪ್ಪಂದ ಮಾಡ್ಕೊಂಡ್ರಂತೆ, ನೀವು ಅಕ್ಸೈ ಚೀನ್ ಪೂರ್ತಿ ನಮಗ್ ಕೊಟ್ಬಿಡಿ, ನೀವು ಅರುಣಾಚಲ್ ಪ್ರದೇಶ ನೀವೇ ಇಟ್ಕೊಳ್ಳಿ ಅಂತ ಅರವತ್ತೆರಡು ಯುದ್ಧ ಆದ್ಮೇಲೆ. ಅದಕ್ಕೆ ಅದಕ್ಕೆ ಆಗಿನ ಕಾಲದ ಪ್ರಧಾನಿ ಒಪ್ಕೊಂಡ್ರು ಅನ್ನೋ ಮಾತು ಏನೋ ಇದೆ. ನಾವು ಆ ಹಿಸ್ಟ್ರಿನಲ್ಲಿ ನಾವು ನೋಡಿದ್ರೆ ಇವೆಲ್ಲ ನಮಗ್ ಸಿಗತ್ತೆ. ಅದೆಲ್ಲ ಆದ್ಮೇಲೆ ಇವತ್ತು ಹೇಳ್ತಾರೆ ಇಲ್ಲ ಅರುಣಾಚಲ ಪ್ರದೇಶ ನಮ್ದೇ. ಅರುಣಾಚಲ ಪ್ರದೇಶನ ಅವರು ಸೌತ್ ಟಿಬೆಟ್ ಅಂತ ಕರೀತಾರೆ. ಇವತ್ತು ತವಾಂಗ್ ತನಕ ಬಂದವರು ಅದು ಪೂರ್ತಿ ಅರುಣಾಚಲ ಪ್ರದೇಶ ನಮ್ದೇ ಅಂದ್ರೆ ಅವರು ಹಿಂದೆ ಒಂದು ಒಪ್ಪಂದ ಮಾಡ್ಕೊಂಡಿದ್ದೆಲ್ಲ ಆ ಒಪ್ಪಂದ ಎಲ್ಲ ಆಗೋಯ್ತು. ಆಮೇಲೆ ಏನ್ ಮಾಡಿದ್ರು, ದೌಲತ್ ಬೇಗ್ ಓಲ್ಡಿ ಆ ಎಂಟು ಕಿಲೋಮೀಟರ್ ಉತ್ತರ ಭಾಗದಲ್ಲಿ ಕಾರಾಕೋರಂ ಹೈವೇ ಕಟ್ಟಿದ್ರು. ಇದು ನಾವು ನಮ್ ಭಾಗದಲ್ಲಿ ಕಟ್ಕೊಂಡಿದೀವಿ, ಇದರ ದಕ್ಷಿಣ ಭಾಗದೆಲ್ಲ ನಿಮ್ದೇ ಅಂದ್ರು. ಆಮೇಲೆ ಏನ್ ಮಾಡಿದ್ರು, ಎರಡ್ ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ದೌಲತ್ ಬೇಗ್ ಓಲ್ಡಿಗಿಂತ ಒಳಗ್ ಬಂದು ಹತ್ತೊಂಬತ್ತು ಕಿಲೋಮೀಟರ್ ಒಳಗ್ ಬಂದು ಇದು ನಮ್ದು ಅಂದ್ರು. ಇಂಥವ್ರನ್ನ ಯಾವ ತರ ನಂಬೋದು? ಈ ಈ ಈ ದೇಶನ್ನ ಯಾವ ತರ ನಂಬಕ್ ಸಾಧ್ಯ?
ನಂಬಕ್ಕೆ ಆಗಲ್ಲ. ಇವತ್ತೊಂದು ನಾಳೆ ಒಂದು. ಇವತ್ತು ಆ ಆದ್ರೆ ಅವ್ರ ಜೊತೆ ಕೂತ್ಕೊಂಡು ಅವ್ರನ್ನ ನೆಗೋಷಿಯೇಟಿಂಗ್ ಟೇಬಲ್ ಕರ್ಕೊಂಡ್ಬಂದು
ಬಟ್ ಸರ್, ಈಗ ದೇಶ ದೇಶಗಳ ನಡುವೆ ಈ ಗಡಿ ವಿಚಾರವಾಗಿ ಇಂಥ ಘರ್ಷಣೆಗಳಾದಾಗ ಅಥವಾ ದಾಳಿ ಆದಾಗ, ಯುದ್ಧಕ್ಕೇನೋ ಪ್ರಚೋದನೆ ಕೊಟ್ಟಾಗ ಈಗ ಯಾರು ಫಸ್ಟ್ ಮೂವ್ ಮಾಡಿರ್ತಾರೆ, ಪ್ರವೋಕ್ ಮಾಡಿರ್ತಾರೆ, ಒಂದು ನಿರ್ದಿಷ್ಟ ಕಾರಣ ಅದಕ್ಕೆ ಇದ್ದೇ ಇರುತ್ತೆ. ಈ ಹಿಂದಿನಿಂದಲೂ ಕೂಡ ನಾವು ಅದನ್ನ ಗಮನಿಸ್ಕೊಂಡು ಬಂದಿದ್ದೀವಿ. ಇವತ್ತಲ್ದಿದ್ರು ನಾಳೆ ಅದನ್ನ ಚೀನಾ ಬಹಿರಂಗ ಪಡಿಸುವಂತ ಸಾಧ್ಯತೆ ಇದೆಯಾ? ಕೊರೋನಾ ವಿಚಾರವಾಗಂತೂ ಒಪ್ಕೊಳ್ತಿಲ್ಲ, ಈ ವಿಚಾರವಾಗಿ ಆದ್ರೂ ಹೇಳ್ಬಹುದಾ ಅಧಿಕೃತವಾಗಿ? ಏನ್ ನಿರೀಕ್ಷೆ ಇದೆ ನಿಮ್ದು?
ಇಲ್ಲ, ಅದನ್ನ ಖಂಡಿತ ಅವರು ಬಹಿರಂಗ ಪಡಿಸಲ್ಲ. ಅವರು ಅವ್ರು ಯಾತಕ್ಕೋಸ್ಕರ ಆ ಇದನ್ನ ಇಷ್ಟು ಖ್ಯಾತೆ ಮಾಡ್ತಾ ಇದ್ದಾರೆ ಅಂತ ಅವರು ಆ ಸರಿಯಾಗಿ ಹೇಳಲ್ಲ. ಅವ್ರ ತಲೆಯಲ್ಲಿರೋದೇ ಒಂದು, ಅವ್ರು ಮಾಡೋದೇ ಒಂದು. ಆದ್ರೆ ಅವರು ಒಂದು ವಿಷಯ ಬಹಳ ಖಡಾಖಂಡಿತವಾಗಿ ಹೇಳಿದ್ದಾರೆ. ನೀವು ಆ ಇನ್ನೂರ ಐವತ್ತು ಕಿಲೋಮೀಟರ್ ಇದನ್ನ ರೋಡ್ ಕಟ್ಟಿದ್ರಲ್ಲ, ಮೆಟಲ್ ರೋಡ್, ಇದರಿಂದ ದಾಬ್ರುಕು ಶೋಕು, ಅದರಿಂದ ದೌಲತ್ ಬೇಗುಳ್ಳಿಗೆ, ಅದ್ ನೀವು ಅದು ಕಟ್ಟಬಾರ್ದಾಗಿತ್ತು, ಕಟ್ಟೋದ್ ನಿಲ್ಸಿ ಅಂತ ಹೇಳಿದ್ದಾರೆ. ಈ ಈ ರೋಡು ಕಳೆದ ಹತ್ತು ವರ್ಷ ಕಟ್ಟಿದೀವಿ ನಾವು. ಎರಡ್ ಸಾವಿರ ಇದನ್ನ ಹತ್ತು ವರ್ಷ ಆದ್ಮೇಲೆ ಆ ರೋಡಿಗೆ ರೆಡಿ ಆಗಿದೆ, ಈಗ ರೆಡಿ ಆಗಿದೆ. ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ನಮ್ಮ ರಕ್ಷಾ ಮಂತ್ರಿಗಳು ಅದನ್ನು ಉದ್ಘಾಟನೆ ಮಾಡಿದ್ರು. ಆ ರೋಡಲ್ಲಿ ಇವತ್ತು ನಮ್ಮ ಆರ್ಮಿ ಓಡಾಡುತ್ತೆ, ಅವ್ರ ವೆಹಿಕಲ್ಸ್ ಓಡಾಡುತ್ತೆ, ಆರ್ಟಿಲರಿ ಗನ್ಸ್ ಓಡಾಡುತ್ತೆ, ನಮ್ಮ ಟ್ಯಾಂಕ್ಸ್ ಓಡಾಡುತ್ತೆ. ಅದು ಅವ್ರಿಗೆ ಇಷ್ಟ ಇಲ್ಲ. ಇವಾಗ ಇದ್ರೊಳಗೆ ಪ್ಯಾಂಗಾಂಗ್ ಲೇಕ್ ಉತ್ತರ ಭಾಗದಲ್ಲಿ ಸಿರಿಜಾಪಲ್ ಅವ್ರು ಕೂತ್ಕೊಂಡು ಬೈನಾಕ್ಯುಲರ್ಸ್ ಅನ್ನು ನೋಡಿದ್ರೆ ಅವ್ರಿಗೆ ಪೂರ್ತಿ ಇಂಡಿಯನ್ ಆರ್ಮಿ ಕಾಣಿಸುತ್ತೆ ಅವ್ರಿಗೆ.
Okay sir, correct correct
ಅದು ಅವ್ರಿಗೆ ಸ್ವಲ್ಪ ತೊಂದರೆ ಮಾಡಿದೆ. ಆದ್ರೆ ಅವ್ರು ಯಾವತ್ತೂ ಯಾತಕ್ ನಾವ್ ಈ ತರ ಮಾಡ್ತಾ ಇದೀವಿ ಅಂತ ಅವ್ರು ಏನು ಮಾಡಿದ್ರು ಬಹಿರಂಗ ಮಾಡಿದ್ರು.
fine fine thank you so much Murali ಅವರೇ, ಇಷ್ಟು ತನಕ ವಿಶ್ಲೇಷಣೆಯನ್ನ ಮಾಡಿದ್ದಕ್ಕೆ. ಈಗ ಕೇಂದ್ರ ಸರ್ಕಾರ ಯಾವ ತರ ನಿರ್ಧಾರವನ್ನ ಕೈಗೊಳ್ಳುತ್ತೆ? ಈಗ ಅಧಿಕೃತವಾಗಿ ನಿನ್ನೆ ರಾತ್ರಿ ಆ ಗಡಿ ಭಾಗದಲ್ಲಿ, ladakh ಗಡಿ ಭಾಗದಲ್ಲಿ ಏನಾಯ್ತು ಅನ್ನೋದು ಗೊತ್ತಾಗ್ಬೇಕಾಗತ್ತೆ. ಅದಾದ್ಮೇಲೆ ಈಗ ಮಾತುಕತೆ ಮುಖಾಂತರನೇ ನ್ಯೂಟ್ರಲ್ ಆಗಿ ಎರಡೂ ದೇಶಗಳು ಇದನ್ನ ಬಗೆಹರಿಸ್ಕೊಂಡ್ರೆ ಒಳಿತಾಗುತ್ತೆ. ಯಾಕಂದ್ರೆ ಭಾರತ ಅಂತೂ ರೆಡಿ ಇದೆ. ಯಾಕಂದ್ರೆ ಆರನೇ ತಾರೀಕೆ ಈ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿತ್ತು, ಅಲ್ಲಿಗೆ ಕನ್ಕ್ಲೂಡ್ ಆಗ್ಬಿಡ್ತು ಈ ಗಡಿ ವಿವಾದ, ಯಥಾಸ್ಥಿತಿ ಮೇಂಟೈನ್ ಮಾಡೋದಷ್ಟೇ ಬಾಕಿ ಅಂತ ಹೇಳ್ತಿರುವಾಗ್ಲೇ ಈಗ ಖ್ಯಾತೆಯನ್ನ ಚೀನಾನೇ ಶುರು ಮಾಡಿರೋದ್ರಿಂದ ಈಗ ಮುಂದೆ ಯಾವ ತರ ನಿರ್ಧಾರಗಳಾಗುತ್ತೆ, ಯಾವ ಹೆಜ್ಜೆಗಳನ್ನ ಭಾರತ ಇಡುತ್ತೆ, ಚೀನಾ ಇಡುತ್ತೆ ನೋಡ್ಬೇಕಾಗತ್ತೆ.